ಎಲ್ಲರಿಗೂ ನಮಸ್ಕಾರ. ಈಸಿ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ. ನನಗೆ ಟೈಲರಿಂಗ್ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ತುಂಬ ಬಟ್ಟೆಗಳು ಬಂದುಬಿಟ್ಟಿದೆ, ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು. ಇವಾಗ ಮದುವೆ ಸೀಸನ್ ಅಲ್ವಾ, ನೋಡಿ ಎಷ್ಟೊಂದು ಬಟ್ಟೆ ಬಂದಿದೆ. ನಾನು ಹೊಲಿಯೋದು ಮನೇಲೇ, ಆದ್ರೂ ಬಟ್ಟೆ ಬರುತ್ತೆ ತುಂಬ. ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ಕ್ಷಮಿಸಿ. ನೋಡಿ ಇಷ್ಟು ಬಟ್ಟೆ ಇದೆ, ಇದನ್ನೆಲ್ಲ ಸ್ಟಿಚ್ ಮಾಡಿಕೊಡ್ಬೇಕು ನಾನು. ಒಂದು ವಾರದಲ್ಲಿ ಮುಗಿಸ್ಬೇಕಿದೆಲ್ಲ ಬಟ್ಟೆಗಳು. ಜಿಗ್ಜಾಗು, ಫಾಲು, ಬ್ಲೌಸು ಎಲ್ಲ ಮಾಡಬೇಕು ಇವಕ್ಕೆಲ್ಲ. ಟೈಲರಿಂಗು ಮಾಡೋದ್ರಿಂದ ತುಂಬ ದುಡ್ಡು ದುಡಿಬೋದು ಫ್ರೆಂಡ್ಸ್. ತುಂಬ ಅಂದರೆ ಒಬ್ಬರು ಮನೆ ಖರ್ಚಿಗೆ ಎಷ್ಟು ಬೇಕಷ್ಟು ಆರಾಮಾಗಿ ದುಡ್ಕೋಬೋದು. ಯಾರೂ ಮನೆಯಲ್ಲಿ ಸುಮ್ಮನೆ ಕೂತ್ಕೋಬೇಡಿ. ದಯವಿಟ್ಟು ಫ್ರೀ ಇರೋ ಲೇಡೀಸೆಲ್ಲ ಟೈಲರಿಂಗ್ ಮಾಡಿ. ದಿನಕ್ಕೊಂದು ಬ್ಲೌಸ್ ಹೊಲಿದ್ರೂ ನೀವು ಆರಾಮಾಗಿ ದುಡ್ಡು ದುಡ್ಕೋಬೋದು. ಒಳ್ಳೆ ಆದಾಯ ಇದೆ ಟೈಲರಿಂಗಲ್ಲಿ, ಕಷ್ಟಪಡಬೇಕಷ್ಟೆ. ನೋಡಿ ಇದೆಲ್ಲ ರೆಡಿ ಮಾಡಿರೋ ಬ್ಲೌಸ್ಗಳು. ಇದಿಷ್ಟು ಬ್ಲೌಸು ರೆಡಿ ಮಾಡಿದ್ದೀನಿ. ಇವನ್ನೆಲ್ಲ ಐರನ್ ಮಾಡಿಬಿಟ್ಟು ಕೊಡಬೇಕು. ನಾನು ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ಮನೆಯಲ್ಲೇ ಹೊಲಿಯೋದು ಫ್ರೆಂಡ್ಸ್. ಯಾವುದು ಅಂಗಡಿ ಆ ಥರ ಏನೂ ಇಟ್ಕೊಂಡಿಲ್ಲ. ಹಂಗಾಗಿ ಫ್ರೀ ಟೈಮಲ್ಲಿ ಹೊಲ್ಕೊತೀನಿ. ನೋಡಿ ಇದೆಲ್ಲ ರೆಡಿ ಇದೆ. ನೋಡಿ ಈ ಸೀರೆಗಳು ಇವತ್ತು ಹೊಲಿಬೇಕು. ಇದೆಲ್ಲ ಒಬ್ರದೇನೆ. ನೋಡಿ ಇದು ಬ್ಲೌಸ್ ಪೀಸ್ಗಳು ಹೊಲಿಬೇಕು. ಅದಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ದಯವಿಟ್ಟು ಕ್ಷಮಿಸಿ. ನೋಡಿ ದಾರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಗೊಂಬಂದು ಕಾಟನ್ನ ನೋಡಿ, ಕಾಟನ್ ಲೈನಿಂಗ್ ಪೀಸ್ಗಳು ತಂದು ಶಿಂಕ್ ಮಾಡಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಫಾಲು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸ್ಗಳು ಇವತ್ತು ಸ್ಟಿಚ್ ಮಾಡ್ತೀನಿ. ಅದಕ್ಕೆ ನಾನು ಎರಡು ವಿಡಿಯೋ ಹಾಕಿದೆ, ಮತ್ತೆ ವಿಡಿಯೋ ಹಾಕೋಕ್ಕೆ ಟೈಮ್ ಆಗಲಿಲ್ಲ, ಹೊಲಿಯೋದೇ ಜಾಸ್ತಿ ಆಗಿಬಿಡ್ತು friends. Thank you friends, video ನೋಡಿದ್ದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.